ಆ ಪ್ರಮುಖ ವ್ಯಕ್ತಿಗಳಲ್ಲಿ ನಮ್ಮ ಮಕ್ಕಳು ಏನಾಗಬೇಕು ಅಂತಂದ್ರೆ, ಇವತ್ತು ನಾವೆಲ್ಲ ಬಯಸ್ತೀವಿ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತಂದು ನಾವೆಲ್ಲ ಬಯಸ್ತೀವಿ. ಆದ್ರೆ ರೈತರಾಗಬೇಕು ಅಂತ ಯಾವ್ದಾರ ಒಂದು ರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ನಾವು ಆಗಮಿಸಿದ್ದಕ್ಕಾಗಿ ನಾವು ಅವ್ರಿಗೆ ನಿಜವಾಗ್ಲೂ ನಾವು ನಮ್ಮ ಒಂದು ಪುಣ್ಯ, ನಮ್ಮ ಮಕ್ಕಳು ಒಂದು ಪುಣ್ಯ ಮಾಡ್ಯಾರ ಅಂತ ಒಂದು ಕಾರ್ಯಕ್ರಮ ಇದ್ದೀವಿ. ವಿದ್ಯಾರ್ಥಿನಿಯಿಂದ ಪ್ರಾರ್ಥನೆ ಗೀತೆ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿ ಪೋಯ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪೋಯ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾಸಿದ್ಧಿ ಪೋಯ ಮಗೆ ವಿನಾಯಕ, ವಿದ್ಯಾಸಿದ್ಧಿ ಪೋಯ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ವಿದ್ಯಾರಂಭದಿ ಭಜಿಸುವೆ ನಿನ್ನನು, ಭಜನಾ ಸಿದ್ಧಿ ಪೋಯ ಮಗೆ ವಿನಾಯಕ, ಭಜನಾ ಸಿದ್ಧಿ ಪೋಯ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. Thank you.
ಶಾಲೆಯ ವಿದ್ಯಾರ್ಥಿಗಳಾದಂಥ ಅನ್ನದಾನಿ ಶಿವಶಂಕರ್ ಹಾಗೂ ಪ್ರವೀಣ್ ಕೌಲು, 5ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಆಗಮಿಸಬೇಕು.
Good morning, everyone. I stand before you with a heart full of gratitude and a deep sense of appreciation as we come together to celebrate Farmers Day. This occasion holds a special place in our hearts as they fulfill our hunger. We need to respect them.
ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ? ಅನ್ನವಿರುವ ತನಕ ಪ್ರಾಣವು ಜಗಕ್ಕೆ, ಅನ್ನವೇ ದೈವ ಸರ್ವಜ್ಞ ಎಂಬ ವಚನದಂತೆ ಅನ್ನ ದೇವರಾದ ರೈತರು ಇಂದು ರೈತ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ರೈತ ದಿನಾಚರಣೆಯನ್ನು ಆಚರಿಸೋಣ.
Bring the platform, request the dignitaries.
ಮೊದಲನೆಯದಾಗಿ ರೈತ ದಿನಾಚರಣೆಯ ಕೇಂದ್ರ ಬಿಂದುವಾದ ರೈತರನ್ನು ವೇದಿಕೆಗೆ ನನ್ನ ಸ್ನೇಹಿತರಾದ ಖುಷಿ, ಸಹನಾ, ಪಲ್ಲವಿ ಗಣ್ಯರನ್ನು ವೇದಿಕೆಗೆ ಕರೆತರಬೇಕಾಗಿ ವಿನಂತಿ.
We gather here, let us take a moment to reflect on the sacrifice made, the challenges overcome, and the triumphs achieved by those who tilled the soil before us. Their hands sowed the seeds of progress and their hearts and growth of the community that stands tall today.
ಭವದ ಭಯವನ್ನು ಸಹಿಸಿಕೊಳ್ಳುತ್ತಾ, ದವನ ಸೂಸುವ ಬೆಳೆಯ ಬೆಳೆಯುತ್ತಾ, ಸವಿದ ಭಾವದ ದಿವ್ಯ ಹೂರಣ ಮೆಚ್ಚಿ ನಡೆವನು. ತವಕದಿಂದಲೇ ಕುಗ್ಗಿ ಹೋಗುವ ಬೆವರ ಸುರಿಸುತ್ತಾ ಕೆಲಸ ಮಾಡುತ್ತಾ ದವಸ ಧಾನ್ಯವೇ ಬೆಳೆದು ನಿಲ್ಲದರೂ ಕಷ್ಟ ಕಾರ್ಪಣ್ಯ. ಈ ಎಲ್ಲ ಕಷ್ಟ ಕಾರ್ಪಣ್ಯದಲ್ಲೂ ಕೂಡ ನಮಗೆ ರೈತರು ಬೆಳೆಯುವ ಬೆಳೆಗಳೇ ಮುಖ್ಯ ಆಹಾರಗಳಾಗಿವೆ ಎಂದು ಅರಿತು ವೇದಿಕೆಯ ಮೇಲೆ ಆಸೀನರಾದ ಗಣ್ಯರನ್ನು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸೋಣ. ಊರಿನ ಪ್ರಮುಖ ಹಿರಿಯರಿಗೆ ನಮ್ಮ ಶಾಲೆಯಿಂದ ಹನುಮಂತ್ ಸುಂಕದ್ ಇವನಿಂದ ಪುಷ್ಪಾರ್ಪಣೆ.
ಶ್ರೀ ಶೇಖಯ್ಯ ಹುಯಿ ಬದ್ರಿ ಊರಿನ ಪ್ರಮುಖ ಹಿರಿಯರು. ಇವರಿಗೆ ನಮ್ಮ ಶಾಲೆಯಿಂದ ಕಾರ್ತಿಕ್ ಕಾಗಿ ಇವನಿಂದ ಪುಷ್ಪಾರ್ಪಣೆ. ಶ್ರೀ ಶರಣಪ್ಪ ಗೋಶಾವಿ ದಂಪತಿಗಳು ಇವರಿಗೆ ನಮ್ಮ ಶಾಲೆಯಿಂದ ನಿಖಿಲ್ ಇವನಿಂದ ಪುಷ್ಪಾರ್ಪಣೆ. ಪ್ರಕಾಶ್ ಸಜ್ಜನ್ ದಂಪತಿಗಳು ಇವರಿಗೆ ನಮ್ಮ ಶಾಲೆಯಿಂದ ಸಹನಾ ಕೋಲೂರ್ ಹಾಗೂ ಸಮರ್ಥ್ ಕುಡ್ಕೇರಿ ಇವರಿಂದ ಪುಷ್ಪಾರ್ಪಣೆ. ಹಡಗಲಿಮಠ ದಂಪತಿಗಳು ಇವರಿಗೆ ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ಕಲಂದರ್ ಹಾಗೂ ಜಯದನಿಂದ ಪುಷ್ಪಾರ್ಪಣೆ. ಸುರೇಶ್ ಕಂಬಾರ್ ದಂಪತಿಗಳು ಇವರಿಗೆ ನಮ್ಮ ಶಾಲೆಯ ಹಾಗೂ ವಿಜಯಲಕ್ಷ್ಮಿ ಇವರಿಂದ ಪುಷ್ಪಾರ್ಪಣೆ. ಪುಷ್ಪಾರ್ಪಣೆಯನ್ನು ನೀಡಿರುವ ನನ್ನ ಸ್ನೇಹಿತರಿಗೂ ಹಾಗೂ ಪುಷ್ಪಾರ್ಪಣೆಯನ್ನು ಸ್ವೀಕರಿಸಿದ ಮಹನೀಯರಿಗೂ ಧನ್ಯವಾದಗಳು.
A song for our heroes.
ತಾಗಿ ರೈತ ಗೀತೆಯನ್ನು ಹಾಡಲಿದ್ದಾರೆ ನನ್ನ ಸ್ನೇಹಿತರು. ಎಲ್ಲರೂ ಎದ್ದು ನಿಂತು ಗೌರವಿಸಬೇಕಾಗಿ ವಿನಂತಿ.
ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಅಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ, ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲಿಯಲಿ, ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ, ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬೆತ್ತುಳುದನವ ಬಿಡುವುದೇ ಇಲ್ಲ, ಬೆತ್ತುಳುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ, ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ, ದುಡಿಯುವನು ಗೌರವ ಕಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಬಲವೇ ನಿಂತಿದೆ ಧರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಬಲವೇ ನಮ್ಮಯ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. Thank you. Dedicating this song for backbone of the nation.
ಭೂಮಿಗೆ ಹಾಗೂ ನಮಗೆ ಜೀವನ ನೀಡಿರುವ ರೈತರೇ ನಮ್ಮ ದೇಶದ ಹೃದಯ ಹಾಗೂ ಭೂಮಿ ತಾಯಿಯ ಚೊಚ್ಚಲ ಮಗ. ರೈತರಿಗೆ ಈ ಗೀತೆಯ ಮೂಲಕ ಸ್ವಾಗತಿಸಿದ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು.
I see faces filled with memories, experience etched in the lines of time, and a collective history that binds us all. Farmers' Day is just on the calendar. It is a celebration of the tapestry of lives woven by those who till the woven by those and stands.
ನನ್ನ ಆದರ್ಶ ನೆನಪುಗಳೇ ಇಂದಿನ ದಿನವು ಸಮೃದ್ಧಿ ಹಾಗೂ ನೀತಿವಂತ ಕೃಷಿಕರ ಆರಾಧ್ಯ ದಿನ. ಈ ದಿನದ ಕುರಿತಾಗಿ ಪ್ರಾಸ್ತಾವಿಕ ಭಾಷಣವನ್ನು ನನ್ನ ಗುರುಗಳಾದ ಶ್ರೀ ಎಸ್ ಎ ಶೋಷಂಬಿಗೇರ್ ಗುರುಗಳು ತಿಳಿಯಪಡಿಸುವರು.
ಮೊದಲನೆಯದಾಗಿ ರಾಷ್ಟ್ರೀಯ ರೈತ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ಊರಿನ ಗ್ರಾಮ ದೇವರಾದ ದೇವರುಗಳಿಗೆ, ಗ್ರಾಮ ದೇವರ ಅಲ್ಲಾ ಸಾಬ್ ಹಾಗೂ ಹನುಮಂತ ದೇವರುಗಳಿಗೆ ಶಿರಬಾಗಿ ನಮಸ್ಕರಿಸುತ್ತಾ, ವೇದಿಕೆಯನ್ನು ಅಲಂಕರಿಸಿದಂತಹ ರೈತ ದಂಪತಿಗಳಿಗೆ ಹಾಗೂ ಊರಿನ ಹಿರಿಯರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರುತ್ತಾ, ಇಂದು 23-12-2023ರಂದು ರಾಷ್ಟ್ರಾದ್ಯಂತ ರಾಷ್ಟ್ರೀಯ ರೈತರ ದಿನವನ್ನು ಆಚರಿಸುತ್ತೇವೆ. ನಮ್ಮ ವಿದ್ಯಾರ್ಥಿ ಹೇಳಿದಂಗೆ ಅದು ಕೇವಲ ಕ್ಯಾಲೆಂಡರ್ದೊಳಗೆ ಅಷ್ಟೇ ಸೀಮಿತ ಆಗೈತಿ. ನಮ್ಮ ಮಕ್ಕಳಿಗೆ ರೈತರ ಯಾವ ರೀತಿ ಅವರ ನೋವು ನಲಿವು ಉಯ್ತು, ಅವರ ಎಷ್ಟೇ ಶ್ರಮ ಇದ್ರೂ ಕೂಡ ಇಡೀ ಲೋಕಕ್ಕೆ ಅನ್ನವನ್ನ ನೀಡ್ತಕ್ಕಂತಹ ಕೆಲಸದೊಳಗೆ ಅವರು ಭಾಗಿಯಾಗಿರ್ತಾರೆ. ಅಂತಹ ಒಂದು ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂತಹ ರೈತರ ಬಗ್ಗೆ ಸ್ವಲ್ಪ ಕಿರು ಪರಿಚಯವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಪಡಿಸ್ತಕ್ಕಂತಹ ಒಂದು ಸಣ್ಣ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಗುರುಬಳಗದವರು ಹಮ್ಮಿಕೊಂಡಿದ್ದು, ಆ ಎಲ್ಲ ಗುರುಬಳಗದವರಿಗೂ ಕೃತಜ್ಞತೆಯನ್ನು ಸಲ್ಲುತ್ತಾ, ಈ ನಾವು 2 ವರ್ಷದಿಂದ ಕರೋನಾ ಸಮಯದೊಳಗೆ ಎಲ್ಲರಿಗೂ ಗೊತ್ತದ, ಯಾವ್ದು IT BT ಕಂಪ್ನಿನೂ ಕೂಡ ನಮಗೆ ಸಹಾಯ ಮಾಡಲಿಲ್ಲ. ಆದ್ರೆ ನಮಗೆ ಅವ್ರದ್ದು ಏನೇ ಸಮಸ್ಯೆ ಇದ್ರೂ ಕೂಡ ಹೊಲದೊಳಗೆ ಹೋಗಿ ಉತ್ತಿ ಬಿತ್ತಿ ಬೆಳೆದ ಅನ್ನವನ್ನ ಕೊಟ್ಟಂತವ್ರು ರೈತರು. ಒಂದು ಜೀವಿಯನ್ನ ಸೃಷ್ಟಿಸಕ ನಮ್ಮ ಭೂಮಿ ತಾಯಿ ಹಾಗೂ ನಮ್ಮ ಹೆಣ್ಣುಮಕ್ಕಳಿಗೆ ಮಾತ್ರ ಸಾಧ್ಯ ಇರ್ತೈತಿ. ಅದನ್ನ ಬಿಟ್ರೆ ಬೇರೆ ಯಾರಿಗೂ ಕೂಡ ಹೊಸ ಜೀವಿಯನ್ನ ಉತ್ಪತ್ತಿ ಮಾಡಕ್ ಆಗೋದೇ ಇಲ್ಲ. ಅಂತಹ ರೈತರಿಗೆ ಇಂದು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗಿಂದ ಕಿರು ಸನ್ಮಾನವನ್ನು ಹಮ್ಮಿಕೊಂಡಿದ್ದು ನಮಗೆ ಅತೀವವಾದಂತಹ ಸಂತೋಷವಾಗಿರುತ್ತದೆ. ಈ ಒಂದು ಸಂಕ್ಷಿಪ್ತ ಮಾತನಾಡಲು ಅವಕಾಶ ಕೊಟ್ಟಿರುವಂತಹ ನನ್ನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಧನ್ಯವಾದಗಳು.
Farmers grow life and provide life other humans. I request dear friends for dance on stage.
ಹಸಿರಿಗೆ ನೆರಳಾಗಿ ಭೂತಾಯಿ ಒಡಲನ್ನು ಸಮೃದ್ಧಿಗೊಳಿಸಲು ಒಪ್ಪ ಮಾಡುವನು. ಕೆಸರಲ್ಲಿ ದಿನವೂ ಕೆಲಸ ನಿರ್ವಹಿಸುತ್ತಾ ಖುಷಿಯಲ್ಲಿ ಕುಣಿಯುತ್ತಿಹನು ದೇವ. ಅವರ ಕಷ್ಟಗಳಿಗೆ ನಾವು ಋಣಿ. ನೃತ್ಯದ ಮೂಲಕ ಅವರ ಸಂತೋಷವನ್ನು ಹಂಚಿಕೊಳ್ಳಲು ಬರುತ್ತಿದ್ದಾರೆ ನನ್ನ ಸ್ನೇಹಿತರು.
ಸುಗಿ ಬಂದಿತು.